ನಮಸ್ಕಾರ, Ashwa Mandira ಕ್ಕೆ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ಚಂಪಾಷಷ್ಠಿ subramanya swamy ಯನ್ನ ವಿಶೇಷವಾಗಿ ಆರಾಧನೆ ಮಾಡುವಂಥ ಪರ್ವಕಾಲ. ಈ ಕಾಲದಲ್ಲಿ ರಾಕ್ಷಸನನ್ನ ವಧೆ ಮಾಡಿದಂಥ ಐತಿಹಾಸಿಕ ಪೌರಾಣಿಕವಾದಂಥ ಕಥೆಗಳನ್ನ ಸಾಕಷ್ಟು ಬಾರಿ ನಾವು ಕಾಣ್ತೇವೆ. ನಾಗದೇವತೆಗಳು ಮನುಷ್ಯರಿಗೆ ಬಹಳ ಹತ್ತಿರವಾದಂಥವರು. ಇನ್ಫ್ಯಾಕ್ಟ್ ನಾಗದೇವತೆಗಳ ಬಗ್ಗೆ ಹೇಳೋದಾದ್ರೆ ಮನುಷ್ಯ ಕುಲಕ್ಕೆ ಅತೀ ಹತ್ತಿರವಾದಂಥ, ಬಹಳ ಬೇಗನೆ ಒಲಿದು ವರಗಳನ್ನ ಕೊಡುವಂಥವರೇ ನಾಗದೇವತೆಗಳು. ಹಾಗಾಗಿ ಮೊದಲಿಂದಲೂ ಕೂಡ ನಾಗದೇವತೆಗಳಿಗೂ ಹಾಗೂ ಮನುಷ್ಯರಿಗೂ ಅವಿನಾಭಾವವಾದಂತಹ ಸಂಬಂಧವಿದೆ. ಮನುಷ್ಯನ ಯಾವುದೇ ಒಂದು ಒಳಿತಿನಲ್ಲಿಯೂ ಕೂಡ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅಥವಾ ಪೌರಾಣಿಕವಾಗಿ ನೋಡೋದಾದ್ರೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿಯೂ ಕೂಡ ಮನುಷ್ಯ ತನ್ನ ಪ್ರತಿಯೊಂದು ಹೆಜ್ಜೆಯಲ್ಲಿ ಪ್ರತಿಯೊಂದು ಕಾರ್ಯದಲ್ಲಿಯೂ ಕೂಡ ನಾಗದೇವತೆಯ ಅನುಗ್ರಹಕ್ಕೆ ಪಾತ್ರವಾಗಿರ್ತಾನೆ. ಅದ್ ಹೇಗೆ ಅಂತೀರಾ? ನೋಡಿ, ನಾವು ಸಾಮಾನ್ಯವಾಗಿ ಕೇಳಿರ್ತೀವಿ, ಎಲ್ಲಾದ್ರೂ ಒಂದು ಕಡೆ ನಮ್ಮ ಕೆಲಸಗಳು ಆಗದೆ ಇದ್ರೆ, ಮನೆಯಲ್ಲಿ ಶುಭ ಕಾರ್ಯಗಳು ನಡೀದೇ ಇದ್ರೆ, ಮದುವೆ ವಿಳಂಬವಾದ್ರೆ, ಸಂತಾನ ಇಲ್ಲದೆ ಇದ್ರೆ ಸಹಜವಾಗಿ ಹೇಳೋದು ಆ ಸರ್ಪಶಾಂತಿಯನ್ನ ಮಾಡಿಸಿ, ಸರ್ಪ ಹೋಮವನ್ನ ಮಾಡಿಸಿ, ನಾಗದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಮನೆ ಹತ್ರ ಇರುವಂತಹ ಯಾವುದಾದ್ರೂ ನಾಗರ ಕಲ್ಲಿಗೆ ಹಾಲೆರೆದು ಆಶೀರ್ವಾದ ತೆಗೆದುಕೊಂಡು ಬನ್ನಿ ಅಂತ ಹೀಗೆಲ್ಲ ಹೇಳಿರ್ತೀವಿ. ಆದ್ರೆ ಇಂಥ ಎಲ್ಲಾ ಪ್ರಮುಖ ಕಾರಣಗಳಿಗೂ ಎಲ್ಲಾ ಪ್ರಮುಖ ಕಾರ್ಯಗಳಿಗೂ ಕಾರಣವಾಗೋದು ಇಂಥ ಪರ್ವಕಾಲ, ಅದೇ ಚಂಪಾಷಷ್ಠಿ. ಈ ವಿಡಿಯೋ ಪೂರ್ತಿ ನೋಡಿ, ನಾನದ್ರ ಬಗ್ಗೆ ಖಂಡಿತವಾಗಿಯೂ ತಿಳಿಸ್ಕೊಡ್ತೀನಿ. ನಾಗನ ಆರಾಧನೆ ನಡೆಯುವಂತಹ ಕ್ಷೇತ್ರಗಳು ಭಾರತದಲ್ಲಿ ಸಾಕಷ್ಟಿವೆ. ಇನ್ಫ್ಯಾಕ್ಟ್ ಭಾರತದಲ್ಲಿ ಅಷ್ಟೇ ಏಕೆ, ಪ್ರಪಂಚದಾದ್ಯಂತ ನಾಗನ ಆರಾಧನೆಯನ್ನ ಬೇರೆ ಬೇರೆ ಹೆಸರುಗಳಿಂದ ಮಾಡ್ತಾರೆ. ಆದ್ರೆ ನಮ್ಮ ಕರ್ನಾಟಕದ ವಿಶಿಷ್ಟ್ಯ ಅಂದ್ರೆ ನಾಗನ ಸುಪ್ರಸಿದ್ಧವಾದಂತಹ ಕ್ಷೇತ್ರ ಆರಾಧನೆ ನಡೆಯೋದು, ಅದರಲ್ಲಿ ಅದರ ಕೇಂದ್ರ ಅಂತ ಗುರುತಿಸಲ್ಪಡೋದು ದಕ್ಷಿಣ ಕನ್ನಡ ಜಿಲ್ಲೆಯ ಸುಬ್ರಹ್ಮಣ್ಯ. ಇದು ಪ್ರಪಂಚದಲ್ಲಿಯೇ ಅತ್ಯಂತ ವಿಶಿಷ್ಟವಾದ ನಾಗನ ಕ್ಷೇತ್ರ ಅಂತ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಈ ಕ್ಷೇತ್ರ ಸುಬ್ರಹ್ಮಣ್ಯದಲ್ಲಿ ನಡೆಯುವಂತಹ ವಾರ್ಷಿಕ ಜಾತ್ರೆ ಚಂಪಾಷಷ್ಠಿಯನ್ನು ಒಳಗೊಂಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುವಂತಹ ಜಾತ್ರೆಗಳ ಸಾಲಿನಲ್ಲಿ ಇದಕ್ಕೆ ಅಗ್ರಸ್ಥಾನವಿದೆ. ಪೌರಾಣಿಕವಾಗಿ ಪುರಾಣ ಪ್ರಸಿದ್ಧ ಈ kukke subramanya ಕ್ಷೇತ್ರವು ನಾಡು ಮಾತ್ರವಲ್ಲದೆ ದೇಶದ ಮೂಲೆ ಮೂಲೆಗಳಿಂದ ಭಕ್ತರನ್ನ ತನ್ನತ್ತ ಸೆಳೆಯತ್ತೆ. ಪ್ರಮುಖ ಪಾತ್ರವನ್ನ ವಹಿಸಿದಂತದ್ದು ಅಲ್ಲದೆ ವಿವಿಧ ಕಾರಣಗಳಿಗಾಗಿಯೂ ಈ ಕ್ಷೇತ್ರ ಬಹಳಷ್ಟು ಪ್ರಸಿದ್ಧಿಯನ್ನ ಪಡೆದಿದೆ. ಅದರಲ್ಲಿ ನಾವು ಕೇಳಿರಬಹುದು, ರೋಗ ರುಜಿನಗಳಿಗಾಗಿ ಅಥವಾ ಯಾವುದೋ ಒಂದು ಸಮಸ್ಯೆ ಬಗೆನೇ ಹರಿತಿಲ್ಲಪ್ಪ ಅನ್ನುವಂಥ ಸಂದರ್ಭದಲ್ಲಿ ಹಾಗೂ ಸಂತಾನ ಪ್ರಾಪ್ತಿಗೆ ಇರಬಹುದು, ಅನೇಕ ಹರಕೆಗಳಿಗಿರಬಹುದು, ಅಷ್ಟೇ ಅಲ್ಲದೆ ಪ್ರಮುಖವಾಗಿ ಮದುವೆ ಕಾರಣಗಳಿಗೂ ಕೂಡ ಈ ನಾಗನ ಕ್ಷೇತ್ರಕ್ಕೆ ಭೇಟಿ ಕೊಡ್ತಾರೆ. ಹುತ್ತದ ಮಣ್ಣು ಇಲ್ಲಿ ಅತ್ಯಂತ ಪವಿತ್ರವಾದದ್ದು, ಅದನ್ನೇ ಪ್ರಸಾದ ಅಂತ ಕೂಡ ಕೊಡ್ತಾರೆ. ಇನ್ನು ಅಲ್ಲಿ ಹರಿಯುವಂತಹ ಕುಮಾರಧಾರಾ ನದಿ, ಕುಮಾರಧಾರೆಯ ನೀರು ತೀರ್ಥದಷ್ಟೇ ಪರಮ ಪವಿತ್ರ ಅಂತ ನಂಬುತ್ತಾರೆ. ಇನ್ನು ಅಲ್ಲಿನ ಪ್ರಸಾದ ಸೇವಿಸಿದ್ರೆ ಸಾಕು, ನಮ್ಮ ರೋಗ ರುಜಿನಗಳು ನಿವಾರಣೆ ಆಗುತ್ತೆ ಅನ್ನುವಂಥ ನಂಬಿಕೆ ಭಕ್ತರಲ್ಲಿದೆ. ಇಂತಹ ಪವಿತ್ರವಾದಂಥ ಪ್ರಸಿದ್ಧವಾದಂಥ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಚಂಪಾಷಷ್ಠಿಯ ಜಾತ್ರಾ ಮಹೋತ್ಸವವು ಕೂಡ ಅತ್ಯಂತ ವೈಭವದಿಂದ ಅತ್ಯಂತ ಅರ್ಥಪೂರ್ಣವಾಗಿ ನಡೆಯುತ್ತೆ. ಇದು ಕಾರ್ತಿಕ ಮಾಸದ ದ್ವಾದಶಿಯಂದು, ಅಂದ್ರೆ ಕಾರ್ತಿಕದಲ್ಲಿ ಬರುವಂತಹ ಬಹುಳ ದ್ವಾದಶಿಯಂದು ಈ ಕಾರ್ಯಕ್ರಮವು ಆರಂಭವಾಗತ್ತೆ. ನವೆಂಬರ್ ಹದಿನಾರನೇ ತಾರೀಕಿನಿಂದಲೇ ಇದು ಆಲ್ಮೋಸ್ಟ್ ಆರಂಭವಾಗಿದೆ. ಇನ್ನು ಆ ದಿನದಂದು ಸುಮುಹೂರ್ತದಲ್ಲಿ ಕೊಪ್ಪರಿಗೆ ಏರಿಸುವಂತಹ ಆಚರಣೆಯೂ ಕೂಡ ನಡೆದಿದೆ. ಜೊತೆಗೆ ಇದನ್ನ ನವೆಂಬರ್ ಇಪ್ಪತ್ತಾರರಂದು ಬೆಳಗಿನ ಜಾವ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಪ್ರಸಿದ್ಧ ಚಂಪಾಷಷ್ಠಿಯ ಮಹಾರಥೋತ್ಸವಕ್ಕೆ ಅಂದು ಚಾಲನೆ ಸಿಗತ್ತೆ. ಪ್ರತಿ ವರ್ಷವೂ ಕೂಡ ಕೊಪ್ಪರಿಗೆಯನ್ನ ಏರಿಸೋ ಮೂಲಕ ಈ ಜಾತ್ರೆ ಆರಂಭವಾಗತ್ತೆ. kukke subramanya ಕ್ಷೇತ್ರದ ವೈಶಿಷ್ಟ್ಯವೇ ಅದು. ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ಧ್ವಜಾರೋಹಣ ಅಥವಾ ಯಾವುದಾದ್ರೂ ಕೋಡಿ ಏರಿಕೆ ಮೂಲಕ ಜಾತ್ರೆ ಆರಂಭವಾಗೋದನ್ನ ನಾವು ನೋಡಿರ್ತೀವಿ. ಆದ್ರೆ ಇಲ್ಲಿ ಮಾತ್ರ ಕೊಪ್ಪರಿಗೆಯನ್ನ ಏರಿಸೋದ್ರ ಮೂಲಕ ಆ ಜಾತ್ರೆಯನ್ನ ಆರಂಭ ಮಾಡುವಂತಹ ಸಂಪ್ರದಾಯ kukke subramanya ಕ್ಷೇತ್ರದಲ್ಲಿ ಸಾವಿರಾರು ವರ್ಷಗಳಿಂದ ಇದೆ. ಇನ್ನು ದೇವಾಲಯದ ಒಳಾಂಗಣದಲ್ಲಿ ಇರುವಂತಹ ಎರಡು ದೊಡ್ಡ ಒಲೆಗಳ ಮೇಲೆ ರಾಮ ಕೃಷ್ಣ ಅಂತ ಅದಕ್ಕೆ ಹೆಸರು ನೀಡಿ ಆ ಜೋಡಿಗೆ ಕೊಪ್ಪರೆಗಳನ್ನ ಏರಿಸಲಾಗತ್ತೆ. ಈ ಮೂಲಕ kukke subramanya ಕ್ಷೇತ್ರದ ಜಾತ್ರೆ ಆರಂಭವಾಗತ್ತೆ. ಇನ್ನು ಇಲ್ಲಿ ಮತ್ತೊಂದು ವಿಶೇಷ ಅಂತಂದ್ರೆ kukke subramanya ದೇವರ ಚಂಪಾಷಷ್ಠಿಯ ಜಾತ್ರಾ ಮಹೋತ್ಸವ ಮೂಲ ನಿವಾಸಿಗಳಾದ ಮಲೆಕುಡಿ ಜನಾಂಗದವರು ನಿರ್ಮಿಸುವಂಥ ಆಕರ್ಷಕವಾದಂತಹ ರಥಗಳು ಇಲ್ಲಿ ಪ್ರಧಾನ ಪಾತ್ರವನ್ನ ವಹಿಸುತ್ತೆ. ಅದು ಅವರ ನಿರ್ಮಾಣದ ರಥಗಳಾಗಿರುತ್ತೆ. ಇನ್ನು ಜಾತ್ರೆ ಆರಂಭವಾದಾಗಿನಿಂದ ಈ ನಿರ್ಮಾಣ ಕಾರ್ಯವೂ ಕೂಡ ಅತ್ಯಂತ ಭರದಿಂದ ಸಾಗಿರುತ್ತೆ. ಸುಂದರವಾದ ಬೆತ್ತಗಳಿಂದ ಈ ರಥಗಳನ್ನ ಅವರು ನಿರ್ಮಾಣ ಮಾಡ್ತಾರೆ. kukke subramanya ಜಾತ್ರೆಯ ರಥವೂ ಕೂಡ ಈ ಬೆತ್ತಲದಿಂದಲೇ ಎಳೆಯಲಾಗತ್ತೆ ಅಲ್ಲಿನ ಭಕ್ತಾದಿಗಳಿಂದ. ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದಿರುವಂತಹ ಈ ಸಂಪ್ರದಾಯ ಇಲ್ಲಿನ ಮೂಲ ನಿವಾಸಿಗಳಾದ ಮಲೆಕುಡಿ ಜನಾಂಗದವರು ಹೆಮ್ಮೆ ಮತ್ತು ಶ್ರದ್ಧಾಭಕ್ತಿಗಳಿಂದ ಇದನ್ನ ಆಚರಣೆ ಮಾಡ್ತಾರೆ. ಐದು ಅಂತಸ್ತುಗಳ ಈ ಬ್ರಹ್ಮ ರಥಕ್ಕೆ ಹಲಗೆಯನ್ನ ಇಟ್ಟು ನಿರ್ಮಾಣ ಕಾರ್ಯವನ್ನ ಆರಂಭ ಮಾಡಿ ರಥದ ಒಂದು ಅಟ್ಟೆಯನ್ನ ಬಿದಿರು ಹಾಗೂ ರಥದ ಮೇಲ್ಭಾಗವನ್ನ ಪೂರ್ಣ ಬೆತ್ತದಿಂದ ನಿರ್ಮಾಣ ಮಾಡಲಾಗಿರುತ್ತೆ. ರಥದ ಸುತ್ತಲೂ ಕಟ್ಟೋದಕ್ಕೆ ಅಂತ ಹೇಳಿ ಬೆತ್ತದ ಸೀಳುಗಳನ್ನ ಬಳಸ್ತಾರೆ. ಆಕರ್ಷಕವಾದಂತಹ ಶೈಲಿಯಲ್ಲಿ ಈ ರಥದ ನಿರ್ಮಾಣ ಆಗಿರುತ್ತೆ. ಸಂಪೂರ್ಣವಾಗಿ ಬಟ್ಟೆಯ ಪತಾಕೆಗಳಿಂದ ಇದನ್ನ ಸಿಂಗಾರ ಮಾಡ್ತಾರೆ. ರಥಗಳ ಗಾಂಭೀರ್ಯತೆ, ಅದರ ಶೈಲಿ ಹಾಗೂ ಆಕರ್ಷಣೆಗಳು ರಥದ ವಿನ್ಯಾಸವನ್ನ ಅತ್ಯುತ್ತಮವಾಗಿ ರಚನಾತ್ಮಕವಾಗಿ ಈ ಜನಾಂಗದವರಿಂದ ತೋರಲ್ಪಡುತ್ತೆ. ಇನ್ನು ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಆರಾಧಿಸಿಕೊಂಡು ಬರ್ತಿರುವಂತಹ ಆಚರಣೆಗಳಲ್ಲಿ ಈ ಮಲೆಕುಡಿ ಜನಾಂಗದವರು ಕಾಡಿನಿಂದ ತಂದು ಸಂಗ್ರಹಿಸಿ ಇಟ್ಟಂತಹ ಬೆತ್ತಗಳಿಂದಲೇ ಈ ಒಂದು ರಥವನ್ನ ನಿರ್ಮಾಣ ಮಾಡ್ತಾರೆ. ಈ ಕ್ಷೇತ್ರದ ಈ ಜನಾಂಗದ ಸಂಬಂಧಪಟ್ಟಂತಹ ಕ್ಷೇತ್ರದ ಎಲ್ಲಾ ಧಾರ್ಮಿಕ ವಿಧಿವಿಧಾನಗಳಲ್ಲೂ ಈ ಕ್ಷೇತ್ರದವರಿಗೆ, ಈ ಜನಾಂಗದವರಿಗೆ ಪಾಲ್ಗೊಳ್ಳುವಂತಹ ಅವಕಾಶವನ್ನ ಕೊಡ್ತಾರೆ. ಅದು ಹಿಂದಿನಿಂದಲೂ ಕೂಡ ಸಂಪ್ರದಾಯವಾಗಿ ನಡೆದುಕೊಂಡು ಬಂದಿದೆ. ಇನ್ನು ಹುಣ್ಣಿಮೆ ದಿನ ರಥ ಕಟ್ಟೋದಕ್ಕೆ ಮುಹೂರ್ತ ಮಾಡಿ ದೇವರಿಗೆ ಪ್ರಸಾದ, ಅಕ್ಕಿ ಸಾಮಗ್ರಿಗಳನ್ನ ಮಲೆ ಕುಡಿಯ ಒಂದು ಜನಾಂಗದ ಗುಂಪು ಆ, ಕೊಟ್ಟು ಅಂದ್ರೆ ದಟ್ಟ ಕಾಡಿನೊಳಗೆ ಪ್ರವೇಶ ಮಾಡುತ್ತೆ. ನಾಲ್ಕೈದು ದಿನಗಳನ್ನ ಕಾಡಿನಲ್ಲೇ ಕಳೆದು ಈ ಬಿದಿರಿನ ಬೆತ್ತ ತಯಾರಿಸಿ ಅದರಿಂದ ಹಿರಿಯರ ಮಾರ್ಗದರ್ಶನದಂತೆ ರಥ ಕಟ್ಟೋ ಕಾರ್ಯದಲ್ಲಿ ಅವರು ತೊಡಗ್ತಾರೆ. ಹಿರಿಯರ ಸಂಪ್ರದಾಯಗಳನ್ನ ಮೂಲ ನಿವಾಸಿಗಳು ಎಂದೂ ಮರ್ತಿಲ್ಲ, ಅದನ್ನ ಇಂದಿಗೂ ಕೂಡ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಅದೇ ರಥದಲ್ಲಿಯೇ ಕ್ಷೇತ್ರದ ಮೂರ್ತಿಯಾದಂತಹ ಸ್ವಾಮಿ ಕುಕ್ಕೆ ಸುಬ್ರಹ್ಮಣ್ಯನ ರಥೋತ್ಸವವು ವೈಭವದಿಂದ ಜರುಗತ್ತೆ. ಇಲ್ಲಿ ಕೇವಲ ಆ ಮೂಲ ನಿವಾಸಿಗಳು ಅಷ್ಟೇ ಅಲ್ಲದೆ ನಾಡಿನಿಂದ ಅನೇಕ ಭಕ್ತಾದಿಗಳು ಆಗಮಿಸ್ತಾರೆ. ದೇಶದ ಮೂಲೆ ಮೂಲೆಗಳಿಂದಲೂ ಸಹ ಭಕ್ತಾದಿಗಳು ಆಗಮಿಸಿ ಈ ಚಂಪಾಷಷ್ಠಿಯ ವಿಶಿಷ್ಟ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸುಬ್ರಹ್ಮಣ್ಯನ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ನಾವು ಕೂಡ ಈ ಒಂದು ಪರ್ವಕಾಲವನ್ನ ಉಪಯೋಗಿಸಿಕೊಳ್ಳೋಣ. ನಮ್ಮ ನಮ್ಮ ಏನೇ ಸಮಸ್ಯೆಗಳಿದ್ರು, ದೋಷಗಳಿದ್ರು ನಾಗನ ಆರಾಧನೆಯನ್ನ ಆ ದಿವಸ ಮುಖ್ಯವಾಗಿ ಮಾಡಿ ನಾವು ಕೂಡ ಸುಬ್ರಹ್ಮಣ್ಯ ದೇವರ ಅನುಗ್ರಹಕ್ಕೆ ಪಾತ್ರರಾಗೋಣ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Ashwa Mandira.